Hey guys, welcome back to my YouTube channel. ಇವತ್ತು ನಾವು ಮನೆಯಲ್ಲೇ ಬರ್ಗರ್ ಹೇಗೆ ಮಾಡೋದಂತ ನೋಡೋಣ. ಮಕ್ಕಳಿಗಂತೂ ಫೇವ್ರೆಟ್ ಆಗಿರ್ತದೆ. ಆರ್ಡ್ರ್ ಮಾಡಿ ಅದು ಮಾಡಿ ಅಂತ ಹೇಳಿ ನಾವು ಹೊರಗಡೆಯಿಂದ ತರಿಸಿಕೊಡ್ತೀವಿ. ಇನ್ನು ಮುಂದೆ ಹೊರಗಡೆಯಿಂದ ಬೇಡ, ನಾವು ಮನೆಯಲ್ಲೇ ಮಾಡೋಣ. ಅದಕ್ಕಾಗಿ ನಾನಿಲ್ಲಿ 6 ಸ್ಲೈಸ್ ಬ್ರೆಡ್ ತಗೊಂಡಿದ್ದೀನಿ. ಅದನ್ನು ಮಿಕ್ಸಿ ಜಾರಿಗೆ ಸಣ್ಣ ಸಣ್ಣಾಗಿ ಕಟ್ ಮಾಡಿ ಹಾಕಿ ಅದನ್ನು ಕ್ರಮ್ಸ್ ಮಾಡಿ ತೆಗೆಯೋಣ, ಪೌಡ್ರ್ ಥರ. ಅದನ್ನೊಂದು ಸೈಡಲ್ಲಿಡಿ. ಮತ್ತು ನಾವು ಚಿಕನ್ ಪ್ಯಾಟೀಸ್ ಮಾಡಬೇಕು ಬರ್ಗರಿಗೆ. ಅದನ್ನು ಹೇಗೆ ಮಾಡೋದಂತ ನಾವಿಲ್ಲಿ ನೋಡೋಣ. ಅದಕ್ಕಾಗಿ ನಾನಿಲ್ಲಿ ಒಂದು ಅರ್ಧ ಅನಿಯನ್ ತಗೊಂಡಿದ್ದೇನೆ, ಮತ್ತು 3 ರೆಡ್ ಚಿಲ್ಲಿ, ಹಾಗೆಯೇ ಒಂದು 6 ಬೆಳ್ಳುಳ್ಳಿ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡಿ, ಅಂದರೆ ಗ್ರೈಂಡ್ ಮಾಡಿ, ಪೌಡ್ರೆಲ್ಲ ಅದೊಂಥರ ತರಿ ತರಿಯಾಗಿ ಇರ್ತದೆ, ಆ ಥರ ನಾವು ಇದನ್ನು ರುಬ್ಬಬೇಕು. ಸೊ ಇವಾಗ ಅದು ಕೂಡ ರೆಡಿ ಆಯಿತು ನೋಡಿ, ಇದೇ ಥರ ಬರ್ತದೆ. ಆದ ನಂತರ ನಾನು ಇದಕ್ಕೆ ಒಂದು 200 ಗ್ರಾಮಷ್ಟು ಚಿಕನ್ ತಗೊಂಡಿದ್ದೀನಿ, ಬೋನ್ಲೆಸ್ ಆಗಿರ್ತದೆ. ಅದನ್ನು ನಾವು ಅದೇ ಮಿಕ್ಸಿ ಜಾರಿಗೆ ಹಾಕೋಣ. ಹಾಕಿ ಅದನ್ನು ಕೂಡ ನಾವು ಗ್ರೈಂಡ್ ಮಾಡಿ ತೆಗೆಯೋಣ. ಅದು ಸಣ್ಣದಾಗಿ ಈ ಥರ ಬರ್ತದೆ. ನೀರು ಹಾಕಬೇಡಿ, ನೀರು ಹಾಕಿದರೆ ಅದು ನೀರು ಆಗ್ತದೆ. ಹಾಗಾಗಿ ಮತ್ತು ಒಂದು ನಾವು ಬೌಲಿಗೆ ಹಾಕೋಣ. ಅದನ್ನು ಬೌಲಿಗೆ ಹಾಕಿದ ನಂತರ ಇದಕ್ಕೆ ಬೇಕು 1/4 ಟೀ ಸ್ಪೂನ್ ಅರಶಿನ ಹುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್, ಹಾಗೆ ಸ್ವಲ್ಪ ಗರಂ ಮಸಾಲ ಒಂದು 1/4 ಟೀ ಸ್ಪೂನಷ್ಟು, ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಒಂದು ಮೊಟ್ಟೆಯನ್ನು ಹಾಕಿ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ. ಸ್ಪೂನಲ್ಲಿ ಮಾಡಿದರೆ ಅದು ಮಿಕ್ಸ್ ಆಗಲ್ಲ, ಹಾಗಾಗಿ ನಾವು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರ್ತದೆ. ಅಂದರೆ ಹೊರಗಡೆ ನಾವು ಯಾವ ಥರ ತಂದು ತಿಂತೀವಿ ಅದೇ ಟೇಸ್ಟಲ್ಲಿ ಬರ್ತದೆ. ಮಕ್ಕಳಿಗಂತೂ ತುಂಬಾ ಖುಷಿಯಾಗ್ತದೆ ಈ ಥರ ಮಾಡಿದರೆ. ಸೊ ನಾನಿವಾಗ ಇದನ್ನು ಮಿಕ್ಸ್ ಮಾಡಿ ಆಯಿತು. ಆದಮೇಲೆ ನಾವು ಸ್ವಲ್ಪ ಸ್ವಲ್ಪ ಕ್ರಮ್ಸ್ ಹಾಕಬೇಕು. ನಾವು ಬ್ರೆಡ್ಡದ್ದು ಪೌಡ್ರ್ ಮಾಡಿಟ್ಟಿದ್ದೇವಲ್ಲ, ಅದನ್ನು ಒಮ್ಮೆಲೆ ಹಾಕೋಕ್ಕೆ ಹೋಗಬೇಡಿ, ಯಾಕೆಂದರೆ ಜಾಸ್ತಿನೂ ಹಾಕ್ಬೋದು. ಆಗ ನೋಡಿ ನೋಡಿ ನಾವು ಇದನ್ನು ಹಾಕಬೇಕು. ಸ್ವಲ್ಪ ಸ್ವಲ್ಪ ಹಾಕಿ ಇದೇ ಥರ ನಾವು ಮಿಕ್ಸ್ ಮಾಡಿ ತೆಗೆಯೋಣ. ಇವಾಗ ಇದು ಕರೆಕ್ಟಾಗಿ ಬಂತು. ಸ್ವಲ್ಪ ಹಾಕಬೇಕು ಪೌಡ್ರು ಕ್ರಮ್ಸ್. ಅದಾದಮೇಲೆ ನಾನು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ ಇಲ್ಲಿ. ಹಾಗೆ ನಾನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಬಾಲ್ ಶೇಪಿಗೆ ತೆಗಿ, ಒಂದು ನಾವು ಬರ್ಗರ್ ಬನ್ ಇರ್ತದಲ್ಲ ಅದರಷ್ಟು ನಾವು ಸೈಜಲ್ಲಿ ಇದನ್ನು ಮಾಡಬೇಕು. ನಾನು ಈ ವಿಡಿಯೋದಲ್ಲಿ ಹೇಗೆ ತೋರಿಸ್ತೇನೆ ಅದೇ ಥರ ಮಾಡಿ ನೀವು. ಇವಾಗ ನಂದು ಚಿಕನ್ ಪ್ಯಾಟೀಸ್ ಕೂಡ ರೆಡಿ ಆಯಿತು. ಇನ್ನು ನಾವು ಇದನ್ನು ಬಾಕಿದ್ದನ್ನು ಕೂಡ ಅದೇ ಥರ ಮಾಡಿ ಇಡೋಣ. ಒಂದು ಪ್ಲೇಟಲ್ಲಿ ಇಟ್ಟು ಬಿಡೋಣ. ಒಮ್ಮೆಲೆ ಮಾಡಿ ಇಟ್ಟರೆ ನಮಗೆ ಮತ್ತು ಈಸಿ ಆಗ್ತದೆ. ಹಾಗಾಗಿ ಇಷ್ಟು ದೊಡ್ಡ ಸೈಜ್ ಸಾಕು. ಬ್ರೆಡ್ ಯಾವ ಥರ ಬರ್ತದೆ ಅಂದರೆ ಬನ್ ಬರ್ತದಲ್ವ, ಅದು ಎಷ್ಟು ಸೈಜ್ ಬರ್ತದೆ ಅದನ್ನು ನೋಡಿ ನಾವು ಮಾಡಬೇಕು. ಇವಾಗ ಚಿಕನ್ ಪ್ಯಾಟೀಸ್ ಇಲ್ಲಿ ರೆಡಿ ಆಯಿತು. ಮತ್ತು ಅದನ್ನು ಫ್ರೈ ಮಾಡುವಾಗ ನಾವು ಕ್ರಮ್ಸ್ ಎಲ್ಲ ಹಾಕಬೇಕು. ಸೊ ಅದಕ್ಕಾಗಿ ನಾನಿಲ್ಲಿ ಒಂದು ಬೌಲಿಗೆ ಒಂದು ಎಗ್ ತಗೊಂಡು ಅದನ್ನು ಚೆನ್ನಾಗಿ ಬೀಟ್ ಮಾಡ್ತಾ ಇದ್ದೇನೆ. ಮತ್ತು ಸ್ವಲ್ಪ ಬ್ರೆಡ್ ಕ್ರಮ್ಸ್, ಹಾಗೆಯೇ ಸ್ವಲ್ಪ ಮೈದಾ ಕೂಡ ಇದೆ. ಫಸ್ಟಿಗೆ ನಾವು ಇವಾಗ ನಾವು ಚಿಕನ್ ಪ್ಯಾಟೀಸನ್ನು ಮೊದಲಿಗೆ ಎಗ್ಗಲ್ಲಿ ಡಿಪ್ ಮಾಡಬೇಕು. ಆದ ನಂತರ ಮೈದಾದಲ್ಲಿ ಕೋಟಿಂಗ್ ಮಾಡಬೇಕು. ಆದಮೇಲೆ ಬ್ರೆಡ್ ಕ್ರಮ್ಸಿಗೆ ಹಾಕಬಾರ್ದು, ಅದು ನಾನು ಬೈ ಮಿಸ್ಸಾಗಿ ಹಾಕಿದ್ದು. ಮೈದಾದಲ್ಲಿ ಕೋಟಿಂಗ್ ಮಾಡಿದ ಮೇಲೆ ಮತ್ತೆ ಕೂಡ ನಾವು ಎಗ್ಗಿಗೆ ಡಿಪ್ ಮಾಡಿ ಆದ ಮೇಲೆ ಬ್ರೆಡ್ ಕ್ರಮ್ಸಲ್ಲಿ ಕೋಟಿಂಗ್ ಮಾಡಿ ಒಂದು ಸೈಡಲ್ಲಿ ಎಲ್ಲವನ್ನು ಇದೇ ಥರ ಮಾಡಿ ಇಡಿ. ಮತ್ತು ಇದಕ್ಕೆ ಬೇಕಾದದ್ದು ಮಯೋನೀಸ್. ಇದು ತುಂಬಾ ಚೆನ್ನಾಗಿರ್ತದೆ. ಇದೊಂದು ಮಯೋನೀಸ್, ತಂದೂರಿ ಮಯೋನೀಸ್. ಅದನ್ನು ಒಂದು ಬೌಲ್ಗೆ ಹಾಕಿ ನಾನು ಚೆನ್ನಾಗಿ ಬೀಟ್ ಮಾಡ್ತೇನೆ. ಅದಂದರೆ ಫ್ರಿಜ್ಜಲ್ಲಿಟ್ಟು ಗಟ್ಟಿಯಾಗಿದೆ ಹಾಗಾಗಿ. ಮತ್ತು ಇದಕ್ಕೆ ಯಾವುದು ಕೂಡ ನಾನು ಆ್ಯಡ್ ಮಾಡಲ್ಲ, ಟೊಮೆಟೊ ಸಾಸ್ ಆಗಲಿ ಯಾವುದನ್ನು ಕೂಡ ನಾನು ಆ್ಯಡ್ ಮಾಡ್ತಾಯಿಲ್ಲ. ಯಾಕೆಂದರೆ ಇದೇ ಸಾಕಾಗ್ತದೆ, ಅಷ್ಟೂ ಚೆನ್ನಾಗಿದೆ ಇದು. ಹಾಗಾಗಿ ನಾನು ಖಾಲಿ ತಂದೂರಿ ಮಯೋನೀಸನ್ನು ತಗೊಂಡಿದ್ದೇನೆ. ಆದಮೇಲೆ ನಾವು ಚಿಕನ್ ಪ್ಯಾಟೀಸನ್ನು ಫ್ರೈ ಮಾಡಬೇಕಲ್ಲ, ಸ್ವಲ್ಪ ಎಣ್ಣೆ ಹಾಕಿ ಅದು ಬಿಸಿಯಾದ ನಂತರ ಮೀಡಿಯಮ್ ಫ್ಲೇಮಲ್ಲಿಟ್ಟು ನಮ್ಮ ಚಿಕನ್ ಪ್ಯಾಟೀಸ್ ಉಂಟಲ್ಲ ಅದನ್ನು ನೀವು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ನೀವು ಫ್ರೈ ಮಾಡಬೇಕು. ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ, ಸೀದೋಗ್ತದೆ. ಇದನ್ನು ಚೆನ್ನಾಗಿ ಎರಡು ಸೈಡ್ ಕೂಡ ಫ್ರೈ ಮಾಡಿ ನೋಡಿ. ಇವಾಗ ನೋಡಿ ಕಲರ್ ಬರ್ತಾ ಉಂಟು, ಒಳಗಡೆ ಕೂಡ ಕುಕ್ ಆಗಿದೆ. ಇವಾಗ ನಾನು ಇದನ್ನು ತೆಗಿತಾ ಇದ್ದೇನೆ. ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ತಾ ಇದ್ದೇನೆ. ಮತ್ತು ನಾವು ಸ್ವಲ್ಪ ಬ್ರೆಡ್ ಉಂಟಲ್ವ, ಬನ್, ಬರ್ಗರ್ ಬನ್ ಇರ್ತದಲ್ಲ, ಅದನ್ನು ಕೂಡ ಸ್ವಲ್ಪ ಬೇಕಿದ್ದಲ್ಲಿ ಫ್ರೈ ಮಾಡಿ. ಅದಕ್ಕಾಗಿ ನಾನೊಂದು ಪ್ಯಾನಿಗೆ ಸ್ವಲ್ಪ ಗೀ ಹಾಕಿ ಆದಮೇಲೆ ನಾನು ಬನ್ನನ್ನು ಈ ಥರ ಕಟ್ ಮಾಡಿ ರೌಂಡ್ ಶೇಪಲ್ಲಿ ಅದನ್ನು ಕೂಡ ಫ್ರೈ ಮಾಡಿ ತಗೊಂಡಿದ್ದೇನೆ. ಮತ್ತು ಏನಂದರೆ ನಾವು ಚೀಸನ್ನು ಮೆಲ್ಟ್ ಮಾಡಬೇಕು. ಹಾಗಾಗಿ ನಾನೊಂದು ಪ್ಯಾನ್ಗೆ ಸ್ವಲ್ಪ ಗೀ ಹಾಕಿ ಆದಮೇಲೆ ನಮ್ಮ ಚಿಕನ್ ಪ್ಯಾಟೀಸ್ ಉಂಟಲ್ಲ ಅದನ್ನು ಹಾಕಿ ಒಂದು ಸ್ಲೈಸ್ ಚೀಸನ್ನು ಹಾಕಿ ಕವರ್ ಮಾಡಿ ಮೆಲ್ಟ್ ಆಗಲಿಕ್ಕೆ ಇಟ್ಟಿದ್ದೇನೆ. ಇಷ್ಟು ಮೆಲ್ಟ್ ಆದರೆ ಸಾಕು, ಮತ್ತು ಅದು ಆಟೋಮೆಟಿಕ್ ಮೆಲ್ಟ್ ಆಗ್ತದೆ. ಹಾಗಾಗಿ ಮತ್ತು ಒಂದು ಬನ್ನಿಗೆ ತೆಗೆದು ನಾನು ವೀಡಿಯೋದಲ್ಲಿ ಹೇಗೆ ತೋರಿಸ್ತಾ ಇದ್ದೇನೆ ಇದೇ ಥರ ನೀವು ಕೂಡ ಮಾಡಿ. ಬನ್ ಉಂಟಲ್ವ, ಅದು ಎರಡೂ ಸೈಡ್ ಬನ್ನಿಗೂ ಕೂಡ ನಾವು ತಂದೂರಿ ಮಯೋನೀಸನ್ನು ಹಾಕೋಣ. ಬೇಕಿದ್ದಲ್ಲಿ ನೀವು ಕೆಚಪ್ ಕೂಡ ಹಾಕ್ಬೋದು, ನಾನು ಯಾವುದನ್ನು ಹಾಕಲಿಲ್ಲ, ಇದೇ ಸಾಕು ಅಂತ. ತುಂಬಾ ಟೇಸ್ಟಾಗಿರ್ತದೆ ಹಾಗಾಗಿ. ಮತ್ತು ಬರ್ಗರ್ ಲೀಫ್ ಬರ್ತಲ್ಲ ಅದನ್ನು ಹಾಕಿ, ಮತ್ತು ನಾವು ಮೆಲ್ಟ್ ಮಾಡಿದ ಚೀಸ್ ಮತ್ತು ಚಿಕನ್ ಪ್ಯಾಟೀಸ್ ಉಂಟಲ್ಲ ಅದನ್ನು ಹಾಕಿ, ಬೇಕಿದ್ದಲ್ಲಿ ಕುಕುಂಬರ್, ಟೊಮೆಟೊ, ಅನಿಯನ್ ಇದನ್ನೆಲ್ಲ ಹಾಕಿ ನೀವು ಮತ್ತೆ ಬೇಕಿದ್ದಲ್ಲಿ ನೀವು ಚೀಸನ್ನು ಹಾಕ್ಬೋದು, ಸ್ಲೈಸ್ ಚೀಸನ್ನು. ಚೀಸ್ ಹಾಕಿದ್ದಷ್ಟು ನಾವು ಟೇಸ್ಟ್ ಬರ್ತದೆ, ಮಕ್ಕಳಿಗೂ ಕೂಡ ತುಂಬಾ ಖುಷಿಯಾಗಿರ್ತದೆ. ಇವಾಗ ನಮ್ಮ ಚಿಕನ್ ಬರ್ಗರ್ ಇಲ್ಲಿ ರೆಡಿ ಆಯಿತು. ನೋಡಿ ನೀವು ಮತ್ತೊಂದು ಅನ್ಕೊಂಡು ಯಾವ ಥರ ಮಾಡ್ತಾ ಇದ್ದೇನೆ ಅಂತ ಇನ್ನೊಂದು ಸಲ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದೇ ಥರ ನೀವು ಕಂಟಿನ್ಯೂ ಮಾಡಿ. ಎರಡು ಸಲ ಚೀಸ್ ಹಾಕಬೇಕಂತ ಇಲ್ಲ, ಬೇಕಿದ್ದಲ್ಲಿ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈ ಥರ ನೀವು ಮನೆಯಲ್ಲಿ ಮಾಡಿ ಟ್ರೈ ಮಾಡಿ, ಮಕ್ಕಳಿಗೂ ಕೂಡ ಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ತುಂಬ ಟೇಸ್ಟಿಯಾಗಿತ್ತು ಇದೊಂದು ಬರ್ಗರ್. ಹೊರಗಡೆ ತಂದಾಗೇ ಇತ್ತು, ಅದಕ್ಕಿಂತ ಜಾಸ್ತಿನೇ ಟೇಸ್ಟಿಯಾಗಿತ್ತು. ಈ ಥರ ನೀವು ಮಾಡಿ. ಮತ್ತು ನಾವು ಚಿಕನ್ ಪ್ಯಾಟೀಸ್ ಮಾಡಿ ಫ್ರಿಜ್ಜಲ್ಲಿ ಒಂದು ತಿಂಗಳ ಕಾಲ ಸ್ಟೋರ್ ಮಾಡಿ ಇಡ್ಬೋದು, ಏನೂ ಹಾಳಾಗಲ್ಲ, ತುಂಬಾ ಚೆನ್ನಾಗಿರ್ತದೆ, ಹಾಗೆಯೇ ಹೆಲ್ದಿಯಾಗಿರುತ್ತದೆ. ಇವತ್ತಿನ ವಿಡಿಯೋ ಇಷ್ಟೇ ಇರೋದು ಗೈಸ್. ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಲಿಕ್ಕೆ ಮರಿಬೇಡಿ, ಹಾಗೆಯೇ ಒಂದು ಕಮೆಂಟ್ ಕೂಡ ಹಾಕಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವವರೆಗೂ ಬಾಯ್, ಟೇಕ್ ಕೇರ್.